ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ವಡ. ವಡ ಏನೋ ತಿನ್ಬೇಕನ್ಸೈತಿ, ಆದ್ರೆ ಉದ್ದಿನ ಬೇಳೆ ನೆನ್ಸಿಲ್ಲ ಅಂದಾಗ ಇಂಥ ಒಂದು ವಡಾನ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ 2 ಕಪ್ ನೀರು ಹಾಕೊಂಡಿವ್ರಿ. ಈ ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವ್ರಿ. ಹಿಂಗೆ ಉಪ್ಪು ಹಾಕೊಂಡ್ಮ್ಯಾಲ ಒಂದು ಸ್ವಲ್ಪ ಇದು ಕುದಿ ಬರ್ಬೇಕು ನೋಡ್ರಿ. ಹಿಂಗೆ ಒಂದು ದೊಡ್ಡ ಕುದಿ ಬರುವವರೆಗೂ ಸ್ವಲ್ಪ ಕಾಯ್ಬೇಕು ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ನೀರು ಒಂದು 2 ನಿಮಿಷ ಆದರೂ ಹಿಂಗೆ ಕುದಿಬೇಕು ನೋಡ್ರಿ. ಹಿಂಗೆ ಈ ನೀರು ಕುದಿ ಬರ್ತಿದ್ದಂಗೆ 1 ಕಪ್ ರವಾ ತೊಗೊಂಡಿವಿ ನೋಡ್ರಿ ಇಲ್ಲಿ, ಅದನ್ನು ಹಾಕೊಳತ್ತೀವ್ರಿ. ಇಲ್ಲಿ ನಾವು ತೊಗೊಂಡಿರೋದು ಸಣ್ಣ ರವಾ ರೀ, ಅಂದ್ರೆ ಬಾಂಬೆ ರವಾ, ಬಾಂಬೆ ರವಾ ಅಥವಾ ಚಿರೋಟಿ ರವಾ ರೀ. ಇದನ್ನು ಹಿಂಗೆ ಒಂದು ಕೈಯಿಂದ ಹಾಕೊಂತ ಇನ್ನೊಂದು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಹಾಕುವಾಗ ಒಂದು ಲಕ್ಷ ಇರಲ್ರಿ, ಇದು ಸ್ವಲ್ಪನೂ ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೋರಿ. ಆಗಲೇ ಹೇಳ್ದಂಗೆ ನಾವಿಲ್ಲಿ 1 ಕಪ್ ರವಾ ತೊಗೊಂಡಿವ್ರಿ. ಇದ್ರೊಳಗೆ ಕಡಿಮೆ ಅಂದರೂ ಒಂದು 10ರಿಂದ 15 ವಡ ಆಗ್ತಾವ್ರಿ. ಈ ಅಂದಾಜಿನ ಮೇಲೆ ನಿಮ್ಗೆ ಎಷ್ಟು ವಡ ಬೇಕು ಅನ್ನೋದನ್ನ ನೋಡ್ಕೊಂಡು ರವಾನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನೋಡ್ರಿ, ಒಂದ್ಸಲ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಹಾಕಿರುವಂಥ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಕರೆಕ್ಟಾಗಿ ಇದ್ರ ಜೊತೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು 2ರಿಂದ 3 ನಿಮಿಷ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ಇದ್ರೊಳಗಿನ ನೀರಿನ ಅಂಶ ಎಲ್ಲ ಕಡಿಮೆ ಆಗತ್ತೆ ರೀ. ಹಿಂಗೆ ನೀರಿನ ಅಂಶ ಎಲ್ಲ ಕಡಿಮೆ ಆತಪ್ಪ ಅಂತಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಗ್ಯಾಸ್ ಆಫ್ ಮಾಡ್ಕೋಬೇಕ್ರಿ. ಗ್ಯಾಸ್ ಬಂದ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಆದರೂ ಹಿಂಗೆ ಬಿಡ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಹಾಕಿರುವಂಥ ರವೆ ಏನತ್ತಲ್ರಿ, ಅದು ಭಾಳ ಸಾಫ್ಟ್ ಆಗತ್ತೆ ರೀ. ಮತ್ತು ಅಷ್ಟೇ ಅಲ್ರಿ, ಒಳಗಡೆ ಫುಲ್ ಸಾಫ್ಟಾಗಿ ಮ್ಯಾಲೆಲ್ಲ ಕ್ರಿಸ್ಪಿಯಾಗಿ ಈ ವಡ ಬರುತ್ತೆ ನೋಡ್ರಿ. ಈಗ ನೋಡ್ರಿ, ಒಂದು 5 ನಿಮಿಷ ಆದ ನಂತರ ಇದ್ರ ಬಿಸಿ ಕಡಿಮೆ ಆಗಿರತ್ತೆ ರೀ. ಇದನ್ನು ಹಿಂಗೆ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು 2 ಟೀ ಸ್ಪೂನಷ್ಟು ನಾವಿಲ್ಲಿ ಎಣ್ಣೆ ಹಾಕೊಂಡಿವ್ರಿ. ಹಿಂಗೆ ಎಣ್ಣೆ ಹಾಕೊಂಡ್ಮೇಲೆ ಇದನ್ನು ಸ್ವಲ್ಪ ಚಲೋ ತಂಗಿ ನಾದ್ಕೋಬೇಕು ನೋಡ್ರಿ. ಇದನ್ನು ಹೆಂಗೆ ನಾದ್ಕೋಬೇಕಪ್ಪ ಅಂತಂದ್ರೆ, ನಾವು ಇಲ್ಲಿ ರವಾ ತೊಗೊಂಡಿವಿ ಅಥವಾ ಹಿಟ್ಟು ತೊಗೊಂಡಿವಿ ಅನ್ನೋದು ಗೊತ್ತಾಗಬಾರ್ದು ನೋಡ್ರಿ. ಹಂಗೆ ಸ್ವಲ್ಪ ಚಲೋ ತಂಗಿ ಇದನ್ನು ನಾದ್ಕೋಬೇಕ್ರಿ. ಈ ರವಾ ಈಗ ಆಲ್ರೆಡಿ ಸಾಫ್ಟ್ ಆಗಿರ್ತೈತ್ರಿ. ಸ್ವಲ್ಪ ಹಿಂಗೆ ನಾದ್ಕೊಳ್ಳೋದ್ರಿಂದ ಚಲೋ ತಂಗಿ ಮತ್ತು ಇದು ಇನ್ನಷ್ಟು ಸಾಫ್ಟ್ ಆಕೈತೆ ನೋಡ್ರಿ. ಇದನ್ನು ಜಾಸ್ತಿ ಏನು ನಾದ್ಕೊಳ್ಳೋದು ಬ್ಯಾಡ್ರಿ, ಜಸ್ಟ್ ಒಂದು 2 ನಿಮಿಷ ನಾದ್ಕೊಂಡ್ರೆ ಸಾಕಾಗತ್ತೆ ರೀ. ಈಗ ನೀವ ನೋಡಾತಿರಲ್ರಿ, ಒಂದು 2 ನಿಮಿಷ ನಾದ್ಕೊಂಡ ನಂತರ ಹಿಂಗೆ ಕಾಣಿಸತ್ರಿ ಇದು. ಈಗ ಹಿಂಗೆ ಅಂಗೈಕ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮ್ಗೆ ವಡ ಎಷ್ಟು ಸೈಜಿಗೆ ಬೇಕಲ್ರಿ ಅಷ್ಟು ಈ ಹಿಟ್ಟು ತೊಗೊಂಡು ಉಳ್ಳಿ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಉಳ್ಳಿ ಭಾಳ ದೊಡ್ಡದು ಅಲ್ಲ, ಭಾಳ ಸಣ್ಣದು ಅಲ್ಲ, ಆ ಸೈಜಿಗೆ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಕೈ ಒಳಗೆ ಸ್ವಲ್ಪ ತಟ್ಕೊಂಡಂಗೆ ಮಾಡಿ ನಡವರ್ಕ ಸ್ವಲ್ಪ ಒಂದು ಹೋಲ್ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ವಡ ರೆಡಿ.
ಇದನ್ನ ಮಾಡಾಕ ನಿಮ್ಗೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ನೋಡ್ರಿ. ಮತ್ತು ನೀವ ಇಲ್ಲಿ ನೋಡಾತಿರಲ್ರಿ ಎಷ್ಟು ಚಲೋ ತಂಗಿ ಈ ವಡ ಬಂದೈತಿ ಅಂತ. ಈಗ ಒಂದೇ ಸಲಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಡಾನ ರೆಡಿ ಮಾಡಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ರಿ. ಈಗ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಂಥ ವಡಾನ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಮೊದಲಿಗೆ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ ರೀ. ಈ ಎಣ್ಣೆ ಹಿಂಗೆ ಕಾಯ್ತಿದ್ದಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಎಲ್ಲ ವಡಾನು ಹಾಕೊಳತ್ತೀವಿ ನೋಡ್ರಿ. ಈ ವಡ ಫ್ರೈ ಆಗಾಕ ನಿಮ್ಗೆ ಜಾಸ್ತಿ ಏನೋ ಟೈಮ್ ತಗೊಳ್ಳೋದಿಲ್ಲ ನೋಡ್ರಿ. ಈಗ ಆಲ್ರೆಡಿ ನಾವಿಲ್ಲಿ ಬಳಸಿದಂಥ ರವಾ ಆಲ್ರೆಡಿ ಕುದ್ದಿರ್ತೈತ್ರಿ, ಹಾಗಾಗಿ ಇದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ರಿ. ಒಂದು 2ರಿಂದ 3 ನಿಮಿಷದಾಗ ಈ ವಡ ಫ್ರೈ ಆಗತ್ತೆ ನೋಡ್ರಿ. ಹಿಂಗೆ ವಡ ಹಾಕಿದಾಗ ಎಣ್ಣೆಗೆ ಸ್ವಲ್ಪ ಹಿಂಗೆ ಬುರುಗ್ ಬರುತ್ತಲ್ರಿ, ಅಂದ್ರೆ ನೊರೆ ಬರುತ್ತಲ್ರಿ, ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೇಕು ನೋಡ್ರಿ. ಅಲ್ಲಿ ತನ ಹೊಳ್ಳಿಸ್ಕೋಬಾರ್ದ್ರಿ. ಒಂದು ನಿಮಿಷ ಆದರೂ ಹಿಂಗೆ ಒಂದು ಸೈಡ್ ಚಲೋ ತಂಗಿ ಬೇಯಿಸ್ಕೋಬೇಕ್ರಿ, ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಅದಾದ್ಮೇಲೆ ಅಷ್ಟೇ ಇದನ್ನು ಹೊಳ್ಳಿಸಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಕಡೆ ಕರೆಕ್ಟಾಗಿ ಫ್ರೈ ಆಗೈತ್ರಿ. ಹಂಗಿದ್ದಾಗಷ್ಟೇ ಇನ್ನೊಂದು ಕಡೆ ಹೊಳ್ಳಿಸಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೀವು ಫ್ರೈ ಮಾಡಕ್ಕೆ ಇಟ್ಕೊಂಡಂತಹ ಕಡಾಯಿ ಒಳಗೆ ಎಷ್ಟು ವಡ ಹಿಡಿತಾವಲ್ರಿ ಅಷ್ಟು ವಡ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ಆದ್ರೆ ಒಂದು ನೆನಪಿರಲ್ರಿ, ಹಿಂಗೆ ವಡ ಹೊಳ್ಳಿಸಿ ಫ್ರೈ ಮಾಡ್ಕೊಳ್ಳೋಷ್ಟು ಜಾಗ ಇರ್ಬೇಕು ನೋಡ್ರಿ. ವಡ ಏನೋ ತಿನ್ಬೇಕನ್ಸಾಯ್ತಿ, ಆದ್ರೆ ಉದ್ದಿನ ಬೇಳೆ ನೆನೆ ಹಾಕಿಲ್ಲ ಅಂದಾಗ ಫಟಾಫಟ್ ಅಂತ ಈ ಒಂದು ವಡಾನ ಮಾಡ್ಕೋಬೋದು ನೋಡ್ರಿ. ಮತ್ತು ಅರ್ಜೆಂಟಿಗೆ ಮಾಡಿವಂತ ಈ ವಡ ಟೇಸ್ಟ್ ಏನೂ ಕಡಿಮೆ ಇರಂಗಿಲ್ರಿ. ಈ ವಡಾದ ಟೇಸ್ಟ್ ಸೂಪರಾಗಿರ್ತೈತೆ ನೋಡ್ರಿ. ಹಿಂಗೆ ಈ ಕಲರ್ ಬಂದ್ರೆ ಸಾಕ್ರಿ, ವಡ ಫ್ರೈ ಆಗಿರ್ತೈತ್ರಿ. ಕರೆಕ್ಟಾಗಿ ತಕೊಂಡು ಬಿಡ್ಬೇಕ್ರಿ. ಈ ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿ ಏನರ ಬೆಳಗಿನ ನಾಷ್ಟಕ್ಕೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ವಡಾನ ನೀವು ಟ್ರೈ ಮಾಡಿರಿ. ಈ ವಡ ಟ್ರೈ ಮಾಡಿದ್ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಎಲ್ಲ ವಡಾನು ಹಾಕಿ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ವಡ ಮಾಡ್ಕೋಬೇಕಾದ್ರೆ ನಿಮಗೆ ಬೇಕಾದ್ರೆ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಇದನ್ನೆಲ್ಲನೂ ಹಾಕೋಬೋದು ನೋಡ್ರಿ. ಈ ವಡ ನೀವು ಬೆಳಗಿನ ನಾಷ್ಟಾಕ್ಕೆ ಅಷ್ಟೇ ಅಲ್ರಿ, ಸಂಜೆಗೆ ಸ್ನ್ಯಾಕ್ಸ್ ಟೈಮಿಗಾದರೂ ಮಾಡ್ಕೋಬಹುದು ನೋಡ್ರಿ. ಉದ್ದಿನ ಬೇಳೆ ವಡ ತಗೊಳ್ಳೋಷ್ಟು ಟೈಮ್ ಏನೋ ಇದು ತೊಗೊಳಂಗಿಲ್ರಿ. ಜಸ್ಟ್ ಒಂದು 10 ನಿಮಿಷದಾಗ ಕ್ರಿಸ್ಪಿಯಾಗಿರುವಂಥ ವಡ ರೆಡಿ ಆಗತ್ತೆ ರೀ. ಈ ವಡ ಒಳಗಡೆ ಫುಲ್ ಸಾಫ್ಟ್ ಆಗಿರ್ತೈತ್ರಿ ಮತ್ತು ಮ್ಯಾಲ ಅಷ್ಟ ಕ್ರಿಸ್ಪಿಯಾಗಿ ಇರ್ತೈತೆ ನೋಡ್ರಿ. ಈ ವಡಾನ ನೀವು ಚಟ್ನಿ, ಸಾಂಬಾರ್ ಯಾವ್ದ್ರ ಜೊತೆಗಾದ್ರೂ ತಿನ್ಬಹುದು ನೋಡ್ರಿ. ಚಟ್ನಿ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಚೆಕ್ ಮಾಡ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳ್ರಿ.